ಉತ್ತರ ಕನ್ನಡ ಜಿಲ್ಲೆಯ ಶಿರೂರು ಭೂಕುಸಿತ ದುರಂತ ಸಂಬಂಧ ಈಶ್ವರ್ ಮಲ್ಪೆ ತಂಡದಿಂದ ನಿರಂತರ ಶೋಧ ಕಾರ್ಯ ನಡೀತಾ ಇದೆ. ಶೋಧ ನಡೆಸಿದ ತಂಡದಿಂದ ಕಾರ್ಯಾಚರಣೆಯ ಮಾಹಿತಿಯನ್ನ ಸಂಗ್ರಹಿಸಲಾಗಿದೆ. ಸ್ಥಳದಲ್ಲಿ ಕಾರ್ಯಾಚರಣೆ ತುಂಬಾ ಕಠಿಣವಾಗಿದ್ದು ಈಶ್ವರ್ ಮಲ್ಪೆ ಆರೇಳು ಸಲ ಮುಳುಗಿ ಸ್ಥಳ ಪರಿಶೀಲಿಸಿದ್ದಾರೆ. ನದಿಯಾಳದಲ್ಲಿ ಬೃಹತ್ ಆಲದ ಮರ ಅಡ್ಡಿಯಾಗಿದ್ದು ಸಾಕಷ್ಟು ಮರದ ದಿಮ್ಮಿಗಳು ಸಿಲುಕಿಕೊಂಡಿವೆ. ಅಂಕೋಲಾದಲ್ಲಿ ಭೂಕುಸಿತವಾಗಿ ನಾಪತ್ತೆಯಾದವರಿಗೆ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ನಾಪತ್ತೆಯಾಗಿದ್ದ ಎಂಟು ಮಂದಿ ಪೈಕಿ ಈಗಾಗಲೇ ಎಂಟು ಮಂದಿ ಮೃತದೇಹ ಪತ್ತೆಯಾಗಿದೆ. ಆದರೆ ಇನ್ನೂ ಸುಳಿವು ಸಿಗದ ಮೂವರಿಗಾಗಿ ಮತ್ತೆ ಹುಡುಕಾಟ ನಡೀತಾ ಇದೆ. ಗಾಳಿ ಮಳೆ ಲೆಕ್ಕಿಸದೆ ಕಾರ್ಮಿಕರು ಶೋಧ ನಡೆಸ್ತಾ ಇದ್ದಾರೆ. ಶಾಸಕ ಸತೀಶ್ ಸೈಲ್ ಬೀಡು ಬಿಟ್ಟಿದ್ದಾರೆ. ಮಧ್ಯಾಹ್ನದಿಂದ ಸಂಜೆವರೆಗೂ ಕೂಡ ತಂಡದ ಸದಸ್ಯರಿಗೆ ಸತೀಶ್ ಸೈಲ್ ಸಾಥ್ ನೀಡಿದ್ರು. ಮತ್ತೆ ಇಂದಿನಿಂದ ಕಾರ್ಯಾಚರಣೆ ಮುಂದುವರಿಯಲಿದೆ ಅಂತೇಳಿ ನಿನ್ನೆ ರಾತ್ರಿ ಹೇಳಿದ್ದಾರೆ.
ಅವರು ಭಾಳಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಏನಾಗಿದೆ, ಆಲದ ಮರ ದೊಡ್ಡದಲ್ಲಿ ಅಡ್ಡ ಬಿದ್ದಿದೆ. ನಾಲ್ಕು ಪಾಯಿಂಟನ್ನು ಏನು ರೇಸ್ ಮಾಡಿದ್ದೇವೆ, ಆ ನಾಲ್ಕು ಪಾಯಿಂಟ್ನಲ್ಲಿ ಅವರು ಪ್ರಯತ್ನನೂ ಮಾಡಿದರು. ಆದರೆ ರಿಸಲ್ಟ್ ಏನು ಅಂಥದ್ದು ಕ್ಲೂ ಸಿಗ್ತಾ ಇಲ್ಲ. ಮತ್ತು ಮಣ್ಣು ಉಂಟು ಕೆಳಗೆ. ಅವರು ಕೆಳಗೆ ಹೋದ ಕೂಡಲೇ ಅವ್ರ ಕೈ ಅಥವಾ ಕಾಲು ಸಿಕ್ಕಾಕೊಳ್ತದೆ. ಆದ್ದರಿಂದ ಇವತ್ತು ಇಲ್ಲಿ ಸ್ಥಗಿತ ಮಾಡಿದ್ದೇವೆ. ನಾಳೆ ಅದರ ಬಗ್ಗೆ ಡಿಸ್ಕಷನ್ ಮಾಡ್ತೇವೆ ಪುನಃ ಇವತ್ತು ರಾತ್ರಿ.
ಶಿರೂರಿನಲ್ಲಿ ಈಶ್ವರ್ ಮಲ್ಪೆ ಕಾರ್ಯಾಚರಣೆ ಬಗ್ಗೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ republic kannada ಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ನದಿಯಲ್ಲಿ ತಂಡದ ಸದಸ್ಯರು ಶೋಧಿಸ್ತಾ ಇದ್ದಾರೆ. ಮುಳುಗಿದಾಗ ಪೂರ್ತಿ ಕಲ್ಲು ಮಣ್ಣುಗಳು ಕಾಣಿಸಿವೆ. ಈಗಾಗಲೇ ಆರ್ಮಿ ನೇವಿ ನಾಲ್ಕು ಪಾಯಿಂಟ್ ಗುರುತಿಸಿದೆ. ಆ ಪಾಯಿಂಟ್ ಇರುವ ಕಡೆ ಶೋಧ ನಡೆಸಲಾಗಿದೆ. ಈಶ್ವರ್ ಮಲ್ಪೆ ತಂಡ ಓರ್ವನಿಗೆ ಸಣ್ಣ ಗಾಯ ಆಗಿದೆ. ತಂಡದ ಓರ್ವನಿಗೆ ಇಂದು ಕಾರ್ಯಾಚರಣೆ ಮುಂದುವರಿಯಲಿದೆ. ಕಾರ್ಯಾಚರಣೆ ಸ್ಥಳಕ್ಕೆ ಟಗ್ ತರುವುದು ಕಷ್ಟವಾಗ್ತಾ ಇದೆ. ನಾಪತ್ತೆಯಾದವರಿಗಾಗಿ ಶೋಧ ಮುಂದುವರಿಸ್ತೇವೆ ಅಂತ ಹೇಳಿದ್ದಾರೆ.
ಅಂತ ಏನು ಅರೇಂಜ್ ಮಾಡ್ತಾ ಇದ್ವಿ, ಕೆಲವೊಂದು ಟೆಕ್ನಿಕಲ್ ರೀಸನ್ ಇಂದ ಬರ್ಲಿಕ್ಕಾಗಿಲ್ಲ. ಅದು ಡಿಸ್ಮ್ಯಾಂಟಲ್ ಮಾಡಿ ಮತ್ತೆ ಅಸೆಂಬಲ್ ಮಾಡಿ ಬರಬೇಕು. ಸೊ ಆ ಎಕ್ಸ್ಪರ್ಟ್ ಟೀಮ್ ಸ್ವಲ್ಪ ಕೋಆರ್ಡಿನೇಷನ್ ಇಶ್ಯೂ ಆಯಿತು. ಸೊ ಇವತ್ತು ಬರಲಿಕ್ಕೆ, ನಿನ್ನೆ ಬರಲಿಕ್ಕೆ ಆಗಿಲ್ಲ. ಸೊ ಇವತ್ತು ನೈಟ್ ಆ ಎಕ್ಸ್ಪರ್ಟ್ ಟೀಮ್ ಬರ್ತಾರಂತ ಅದು ಪ್ರಯತ್ನವನ್ನು ನಾವು ಕಂಟಿನ್ಯೂ ಮಾಡ್ತೀವಿ. We are not dropping it. But meanwhile ಅದು ಬಂದಿಲ್ಲ ಅಂತ ಹೇಳಿ ಟಗ್ ಬೋಟ್ಸ್ ಅರೇಂಜ್ ಮಾಡಬೇಕು ಅಂತ ನಮ್ಮ ಎಸ್ ಪಿ ಅವರು ಪೋರ್ಟ್ಗೆ ಮಾತಾಡಿಕೊಂಡು ಅರೇಂಜ್ ಮಾಡ್ತಾ ಇದ್ದಾರೆ. Tug boat shortly evening arrive ಆಗ್ಬೋದು. That also confirm ಆಗಿ.
ಉತ್ತರ ಕನ್ನಡದ ಶಿರೂರು ಗುಡ್ಡ ಕುಸಿತದಿಂದ ನೋವಿನ ಕತೆಗಳು ಈಗ ಹುಟ್ಕೊಳ್ತಾನೆ ಇವೆ ಒಂದೊಂದಾಗಿ. ಜುಲೈ ಹದಿನಾರರಿಂದ ಈವರೆಗೂ ಕೂಡ ಬಾರದ ಜಗನ್ನಾಥ ನಾಯ್ಕಗಾಗಿ ಕುಟುಂಬ ಕಾದು ಕೂತಿದೆ. ನನ್ನ ತಂದೆಯ ಮೂಳೆಯನ್ನಾದ್ರೂ ತಂದುಕೊಡಿ, ಇಲ್ಲಾಂದ್ರೆ ಅಂಗಿಯನ್ನಾದ್ರೂ ತಂದುಕೊಡಿ ಅಂತ ನಾಪತ್ತೆಯಾದ ಜಗನ್ನಾಥ ನಾಯ್ಕ ಕುಟುಂಬ ರೋಧಿಸ್ತಾ ಇದೆ. ಅಪ್ಪನ ಬರುವಿಕೆಗೆ ಕಾದು ಕುಳಿತಿರುವ ಮಕ್ಕಳು republic kannada ದ ಮುಂದೆ ಅಳಲನ್ನ ವ್ಯಕ್ತಪಡಿಸಿದ್ರು.
ದೇಹ ಒಂದು ಮೂಳೆ ಸಿಕ್ಕಿದ್ರು ಸಾಕು, ಅವ್ರದ್ದೊಂದು ಸುಳಿವು ಸಿಕ್ಕಿದ್ರು ಸಾಕು ನಮಗೆ. ಅವ್ರದ್ದೊಂದು ಅಂಗಿ ಹಾಕಿರೋ ಅಂಗಿ ಸಿಕ್ಕಿದ್ರು ಸಾಕು ಸರ್.
ಅದೇ ಕಾಯ್ತಾ ಇದ್ರೆ ಹನ್ನೆರಡು ದಿವಸದಿಂದ.
ಹೌದು ಸರ್, ತಂದೆಯವ್ರದ್ದು ಒಂದು ಸುಳಿವು ಸಿಕ್ಕಿದ್ರು ಸಾಕು.
ಹಾಸನ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಮತ್ತೆ ಭೂಕುಸಿತ ಉಂಟಾಗಿದೆ. ಇದರಿಂದ ಕೆಲಕಾಲ ವಾಹನ ಸಂಚಾರ ಒಂದಾಗಿತ್ತು. ಸಕಲೇಶಪುರದಲ್ಲಿ ಕಳೆದ ಒಂದು ವಾರದಿಂದ ಸುರಿತಾ ಇರುವ ಭಾರಿ ಮಳೆಗೆ ಎತ್ತಿನಹಳ್ಳ ಪೈಪ್ಲೈನ್ ಹಾದು ಹೋಗುವ ಹೆಗ್ಗದ್ದೆ ಕಪ್ಪಳ್ಳಿ ಮಧ್ಯದಲ್ಲಿ ಭೂಕುಸಿತ ಉಂಟಾಗಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಚಲಿಸುವ ವಾಹನ ಸಂಚಾರದಲ್ಲಿ ಕೆಲಕಾಲ ವ್ಯತ್ಯಯ ಉಂಟಾಗಿದೆ. ಹೀಗಾಗಿ ತಕ್ಷಣವೇ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದ ಜೆಸಿಬಿ ಸ್ಥಳಕ್ಕೆ ಆಗಮಿಸಿ ರಸ್ತೆ ಮೇಲೆ ಬಿದ್ದಿದ್ದ ಮಣ್ಣನ್ನ ತೆರವುಗೊಳಿಸಿದೆ. ಹೆದ್ದಾರಿಯ ಪಕ್ಕದಲ್ಲೇ ಭೂಮಿ ಬಿರುಕು ಬಿಟ್ಟ ಘಟನೆ ಕಳಸಾ ತಾಲೂಕಿನ ಕಾರ್ಗದ್ದೆ ಬಳಿ ನಡೆದಿದೆ. ಕಳಸ ಕುದುರೆಮುಖ ಕಾರ್ಕಳ ಹೆದ್ದಾರಿಯಲ್ಲಿ ಬಿರುಕು ಕಂಡು ಬಂದಿದೆ. ರಸ್ತೆ ಪಕ್ಕದಲ್ಲೇ ಭಾರಿ ಪ್ರಮಾಣದ ಭೂಮಿ ಬಿರುಕು ಬಿಟ್ಟ ಹಿನ್ನೆಲೆ ವಾಹನ ಸವಾರರು ಆತಂಕದಲ್ಲೇ ಸಂಚರಿಸ್ತಾ ಇದ್ದಾರೆ. ಹೀಗಾಗಿ ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರಿಂದ ಬ್ಯಾರಿಕೇಡ್ ಅಳವಡಿಕೆ ಮಾಡಲಾಗಿದೆ. ಈ ಬಗ್ಗೆ ಕೂಡಲೇ ಎಚ್ಚೆತ್ತುಕೊಳ್ಳುವಂತೆ ಸ್ಥಳೀಯರು ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಬೆಳಗಾವಿಯ ಘಟಪ್ರಭಾ ನದಿ ಉಕ್ಕಿ ಹರಿದ ಪರಿಣಾಮ ನದಿ ತೀರದಲ್ಲಿ ಪ್ರವಾಹ ಸಂಭವಿಸಿದೆ. ಈ ಹಿನ್ನೆಲೆ ಗೋಕಾಕ ಮೂಡಲಗಿ ತಾಲೂಕಿನ ಪ್ರವಾಹ ಸಂತ್ರಸ್ತರಿಗೆ ತಾತ್ಕಾಲಿಕ ಕಾಳಜಿ ಕೇಂದ್ರ ಸ್ಥಾಪನೆ ಮಾಡಲಾಗಿದೆ. ಅಡಿಬಟ್ಟಿ ಚಿಗಡೊಳ್ಳಿ ಗ್ರಾಮದ ಸಂತ್ರಸ್ತರಿಗೆ ಕಾಳಜಿ ಕೇಂದ್ರದಲ್ಲಿ ಅಂದಾಜು ಆರುನೂರರಿಂದ ಏಳ್ನೂರು ಸಂತ್ರಸ್ತರಿಗೆ ಆಹಾರ ಪೂರೈಕೆ ಮಾಡಲಾಯಿತು. ಈ ವೇಳೆ ಸ್ಥಳೀಯ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಸೂಚನೆ ಮೇರೆಗೆ ಕಾಳಜಿ ಕೇಂದ್ರದಲ್ಲಿ ಅಗತ್ಯ ಔಷಧ ಉಪಚಾರಕ್ಕೂ ಕೂಡ ವ್ಯವಸ್ಥೆ ಮಾಡಲಾಯಿತು. ಗೋಕಾಕ್ ತಾಲೂಕಿನ ಘಟಪ್ರಭಾ ನದಿ ಪಾತ್ರದಲ್ಲಿ ಪ್ರವಾಹ ಉಂಟಾಗಿದೆ. ಬೆಳಗಾವಿ ಜಿಲ್ಲಾಡಳಿತ ನಿರ್ಲಕ್ಷ್ಯಕ್ಕೆ ಹಾದಿ ಬೀದಿಯಲ್ಲೇ ಸಂತ್ರಸ್ತರು ವಾಸ್ತವ್ಯ ಹೂಡಿದ್ದಾರೆ. ಮಕ್ಕಳು ವೃದ್ಧರ ಜೊತೆಗೆ ಪೆಟ್ರೋಲ್ ಬಂಕ್ ಜೊ ಕೆಳಗಡನೆ ಮಕ್ಕಳು ವೃದ್ಧರು ಜೊತೆಗೆ ಪೆಟ್ರೋಲ್ ಬಂಕ್ ಕೆಳಗಡನೆ ಟ್ರ್ಯಾಕ್ಟರ್ ಟ್ರಾಲಿಯಲ್ಲೇ ಜೀವನ ಸಾಗಿಸ್ತಾ ಇದ್ದಾರೆ. ಗೋಕಾಕ್ ತಾಲೂಕಿನ ಚಿಗಡೊಳ್ಳಿ ಗ್ರಾಮಸ್ಥರಲ್ಲಿ ಜಿಲ್ಲಾಡಳಿತ ಕಾಳಜಿ ಕೇಂದ್ರ ತೆರೆಯದ ಹಿನ್ನೆಲೆ ಸಂತ್ರಸ್ತರು ಸಂಕಷ್ಟಕ್ಕೀಡಾಗಿದ್ದಾರೆ. ಮಳೆ ಶೀತ ಗಾಳಿಗೆ ಬೆಳಗಾವಿಯ ಚಿಗಡೊಳ್ಳಿ ಸಂತ್ರಸ್ತರ ಬದುಕು ಮೂರಾ ಬಟ್ಟೆ ಆಗಿದೆ.
ಮಲೆನಾಡಲ್ಲಿ ಮುಂದುವರಿದ ಮಳೆ ಅಬ್ಬರ ಜೋರಾಗಿದೆ. ಮೈದುಂಬಿ ತುಂಗಾ ನದಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ. ಹೀಗಾಗಿ ನಗಿ ನದಿ ಪಾತ್ರದ ಜನರಲ್ಲಿ ಆತಂಕ ಹೆಚ್ಚಾಗಿದೆ. ಕ್ಷಣ ಕ್ಷಣಕ್ಕೂ ತುಂಗಾ ನದಿಯ ಹರಿವಿನ ಮಟ್ಟ ಏರಿಕೆ ಆಗ್ತಾ ಇದ್ದು, ಶಿವಮೊಗ್ಗ ನಗರದ ರಾಜೀವ್ ಗಾಂಧಿ ಬಡಾವಣೆ, ಇಂದಿರಾನಗರ ಹಾಗೆ ಸೀಗೆಹಟ್ಟಿ ಜನರಲ್ಲಿ ಆತಂಕ ಮನೆ ಮಾಡಿದೆ. ಎಂಬತ್ನಾಲ್ಕು ಸಾವಿರ ಕ್ಯೂಸೆಕ್ ನೀರು ತುಂಗಾ ಜಲಾಶಯದಿಂದ ಬಿಡುಗಡೆಯಾಗಿದೆ. ಈ ಹಿನ್ನೆಲೆ ಗಂಗಾ ಪರಮೇಶ್ವರಿ ದೇವಸ್ಥಾನ ಜಲಾವೃತಗೊಂಡಿದೆ. ಬೃಹತ್ ಮರ ಬಿದ್ದು ಇಬ್ಬರಿಗೆ ಭಾರಿ ಪೆಟ್ಟಾಗಿರುವ ದುರ್ಘಟನೆ ಬೆಂಗಳೂರಿನ ರಿಚ್ಮಂಡ್ ಸರ್ಕಲ್ ಬಳಿ ನಡೆದಿದೆ. ಆಟೋ ಮೇಲೆ ಬಿದ್ದ ಬೃಹತ್ ಮರ ಪರಿಣಾಮ ವಾಹನ ಸಂಪೂರ್ಣವಾಗಿ ಜಖಮ್ಮಾಗಿದೆ. ಆಟೋದಲ್ಲಿದ್ದ ಓರ್ವ ವ್ಯಕ್ತಿ ಹಾಗೂ ಡ್ರೈವರ್ ದಿವಾಕರ್ನ ಬಲಗಾಲು ಮುರಿದಿದೆ. ಕೂಡಲೇ ಟ್ರಾಫಿಕ್ ಪೊಲೀಸರು ಹಾಗೂ ಸ್ಥಳೀಯರ ಸಹಾಯದಿಂದ ಗಾಯಾಳುವನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮರ ಬಿದ್ದ ಪರಿಣಾಮ ಪೊಲೀಸರು ರಸ್ತೆಯನ್ನ ಬಂದ್ ಮಾಡಿದ್ದಾರೆ. ಬಾಗಲಕೋಟೆ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಅವರಿಂದ ಪ್ರವಾಹ ವೀಕ್ಷಣೆ ಮಾಡಲಾಯಿತು. ಮುದೋಳ ಯಾದವಾಡ ಘಟಪ್ರಭಾ ಸೇತುವೆಯನ್ನ ವೀಕ್ಷಿಸಿದ್ರು. ಪ್ರವಾಹ ವೀಕ್ಷಣೆ ಬಳಿಕ ಮಿರ್ಜಿ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿದ್ರು. ಮುದೋಳದಲ್ಲಿ ಮಾತನಾಡಿದ ಸಚಿವ ಆರ್ ಬಿ ತಿಮ್ಮಾಪುರ್, ಈ ದೇಶದ ಪ್ರಧಾನಿಗೆ ತಾಯಿ ಹೃದಯ ಇರಬೇಕು. ಪ್ರಧಾನಿ ಪಕ್ಷದ ಧೋರಣೆಗಳಿಗೆ ಅಂಟಿಕೊಳ್ಳೋದನ್ನ ಬಿಟ್ಟು ದೇಶದ ಆದ್ಯತೆಗೆ ದೇಶಕ್ಕೆ ಗಂಡಾಂತರ ಬಂದಾಗ ಮಲತಾಯಿ ಧೋರಣೆಯನ್ನ ಮಾಡೋದು ಸರಿಯಿಲ್ಲ. ಕೇಂದ್ರ ಸರ್ಕಾರ ತಾಯಿ ಧೋರಣೆ ಅನುಸರಿಸಬೇಕು ಅಂತ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿರುವ ಕೆರೆಗಳು ಭರ್ತಿಯಾಗಿವೆ. ಈ ಹಿನ್ನೆಲೆ ದಾವಣಗೆರೆ ವಿವಿಯ ಮಾಜಿ ಸಿಂಡಿಕೇಟ್ ಸದಸ್ಯ ಹಾಗೂ ಬಿಜೆಪಿ ನಾಯಕ ಮಾಡಾಳ್ ಮಲ್ಲಿಕಾರ್ಜುನ ಕೆರೆಗೆ ಗಂಗಾ ಪೂಜೆ ಮಾಡಿ ಬಾಗಿನವನ್ನ ಅರ್ಪಿಸಿದ್ರು. ಈ ವೇಳೆ ತಾಲೂಕಿನಲ್ಲಿರುವ ಪ್ರತಿಯೊಂದು ಹಳ್ಳಿಗಳ್ಳಿಗಳಲ್ಲೂ ಕೂಡ ಸದಾಕಾಲ ನೀರು ಹರಿಯುವಂತೆ ನೀರಾವರಿ ಯೋಜನೆ ರೂಪಿಸಲು ಕಾರ್ಯ ಯೋಜನೆಯನ್ನ ಸಿದ್ಧಪಡಿಸಲಾಗಿದೆ. ಇನ್ನು ಮಾಡಾಳ್ ಮಲ್ಲಿಕಾರ್ಜುನಗೆ ಅಪಾರ ಪ್ರಮಾಣದಲ್ಲಿ ಬೆಂಬಲಿಗರು ಮತ್ತು ಕಾರ್ಯಕರ್ತರು ಸಾಥ್ ನೀಡಿದರು.